ಎಲ್ರಿಗೂ ನಮಸ್ಕಾರ. ಆಲ್ ಇನ್ ಒನ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಎಂಟನೇ ತರಗತಿ ವಿದ್ಯಾರ್ಥಿಗಳಿರ್ತಕ್ಕಂಥ ಎನ್ ಎಮ್ ಎಮ್ ಎಸ್ ಎಕ್ಸಾಮಲ್ಲಿ ಮೊದಲನೇ ಪೇಪರ್ ಆಗಿರ್ತಕ್ಕಂಥ ಮ್ಯಾಟ್ ಎಕ್ಸಾಮಲ್ಲಿ ಸಂಬಂಧಿಸಿರ್ತಕ್ಕಂಥ ಆಕೃತಿಗಳು ಮತ್ತು ಸಂಖ್ಯೆಗಳ ನಡುವಿನ ಸಂಬಂಧ, ಫಿಗರ್ಸ್ ಆ್ಯಂಡ್ ನಂಬರ್ಸ್ ರಿಲೇಷನ್ಸ್ ಅಂತ ಹೇಳ್ತೇವೆ ನಾವು. ಅಂದ್ರೆ ಆಕೃತಿ ಕೊಟ್ಟಿರ್ತಾರೆ, ಆಕೃತಿಯೊಳಗೆ ನಂಬರ್ ಕೊಟ್ಟಿರ್ತಾರೆ. ಅದು ಒಂದು ನಾಲ್ಕು ಮೂರು ಆಪ್ಷನ್ ಕೊಟ್ಟು ಅದರೊಳಗೆ ಮೂರು ರೀತಿಯ ಚಿತ್ರಗಳನ್ನು ಕೊಟ್ಟು ಎರಡನ್ನ ಕೊಟ್ಟು ಅವರು ರೆಕಗ್ನೈಸ್ ಮಾಡಿರ್ತಾರೆ, ಮೂರನೇದಕ್ಕೆ ನಾವು ಉತ್ತರ ಕಂಡುಹಿಡಿಬೇಕು. ಸೊ ಅಂಥ ಆಕೃತಿಗಳನ್ನು ಹೊಂದಿರತಕ್ಕಂಥ ಚಿತ್ರಗಳನ್ನು ನಾವು ಇವತ್ತು ಸಾಲ್ವ್ ಮಾಡೋಣ ಅಂತ ಹೇಳ್ತಾ ಮೊದಲನೇ ಎಕ್ಸಾಂಪಲ್ ತೊಗೊಳೋಣ. ಇಲ್ಲಿ ಏನು ಮಾಡೋರು, ಮೂರು ಸ್ಕ್ವೇರ್ ಹಾಕಿದಾನ. ಮೂರು ಸ್ಕ್ವೇರಲ್ಲಿ ಒಂದನೇ ಸ್ಕ್ವೇರಲ್ಲಿ ನೋಡ್ರಿ, ಬಾಕ್ಸ್ನ ಒಳಗಡೆ ಬರ್ದಾನ, ಸುತ್ತಲಿ ನಂಬರ್ಸ್ ಬರ್ದಾನ. ಇಲ್ಲಿ ಕೂಡ ಬಾಕ್ಸ್ ಒಳಗಡೆ ಸುತ್ತಲಿ ನಂಬರ್ಸ್ ಬರ್ದಾನ, ಒಳಗಡೆ ಕ್ವಶನ್ ಮಾರ್ಕ್ ಹಾಕ್ಯಾನ, ಸುತ್ತಲಿ ನಂಬರ್ಸ್ ಬರ್ದಾನ. ಅಂದ್ರೆ ಇವೆರಡು ಏನು ಮೆಥಡ್ ಹೇಳ್ತಾವಲ್ಲ ಅದೇ ಮೆಥಡಲ್ಲಿ ಇದು ಫಾಲೋ ಅಪ್ ಆಗ್ತಕ್ಕಂಥದ್ದು ಅಂತ ಹೇಳ್ತೀವಿ ನಾವು. ಸೊ ಹಿಂಗಾಗಿ ಚೆಕ್ ಮಾಡ್ಕೋಬೇಕು, ಇದು ಹೆಂಗೆ ಬರ್ಬೋದು ನೋಡ್ರಿ. ಕೂಡ್ಸಿದ್ರೆ ಬರ್ತೈತೋ, ಗುಣಾಕಾರ ಬರ್ತೈತೋ, ಭಾಗಾಕಾರ ಬರ್ತೈತೋ, ವರ್ಗ ಮಾಡಿದ ಬರ್ತೈತೋ, ಘನ ಮಾಡಿದ ಬರ್ತೈತೋ, ಇವೆಲ್ಲವೂ ಪರ್ಫೆಕ್ಟ್ ಇರ್ಬೇಕು. ನಾವು ಪರ್ಫೆಕ್ಟ್ ಇದ್ದಾಗ ಮಾತ್ರ ಈಸಿ ಆಗ್ತೈತಿ. ಸೊ ಚೆಕ್ ಮಾಡಿ ಫಸ್ಟ್ ಕೂಡ್ಸಿ ನೋಡೋಣ. ಐದು ಮೂರು ಎಂಟು, ಎಂಟು ಎರಡು ಹತ್ತು, ಹತ್ತಾರು ಹದಿನಾರು ಐತ್ರಿ. ಇದ್ರಂಗೆ ಇದು ಬರ್ಬೇಕು, ಎರಡನೇದು ಬಂತಂದ್ರೆ ಫಾಲೋ ಅಪ್ ಆದಂಗೆ. ಐದು ಆರು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಮೂರು ಹದಿನೆಂಟು, ಕರೆಕ್ಟ್ ರೀ. ಸೊ ಹಾಗಾಗಿ ಲಾಸ್ಟನ್ನು ಕೂಡಿಸ್ತಕ್ಕಂಥದ್ದು, ಲಾಸ್ಟ್ ಅಷ್ಟು ಕೂಡಿಸ್ರಿ. ಎರಡು ಐದು ಏಳು, ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಒಂಬತ್ತು ಇಪ್ಪತ್ತ್ಮೂರು. ಸೊ ಹಾಗಾದ್ರೆ option option D is the right answer. ಗೊತ್ತಾಯ್ತು ರೀ? ಸೊ ಈ ರೀತಿ ನೋಡೋಕೆ ಈ ರೀತಿ ಬರೀತಕ್ಕಂಥದ್ದು ಅಂತ ಹೇಳ್ತೀವಿ ನಾವು. ಸೊ ಅದೇ ರೀತಿ ಎರಡನೇದು ಎಕ್ಸಾಂಪಲ್ ತಗೋರಿ. ಎರಡನೇದು ಹೆಂಗೈತೆ ನೋಡ್ರಿ. ನಾಲ್ಕು ನಲವತ್ತೊಂಬತ್ತು ಹದಿನಾಲ್ಕು, ನೆಕ್ಸ್ಟ್ ಒಂಬತ್ತು ಮೂವತ್ತಾರು ಹದಿನೆಂಟು, ಲಾಸ್ಟ್ ಒನ್ ಹದಿನಾರು ಇಪ್ಪತ್ತೈದು ಕ್ವಶನ್ ಮಾರ್ಕ್, ಹದಿನಾರು ಇಪ್ಪತ್ತೈದು ಕ್ವಶನ್ ಮಾರ್ಕ್. ಆಪ್ಷನ್ ಎ ಇಪ್ಪತ್ತೆಂಟು ಹತ್ತೊಂಬತ್ತು, ಇಪ್ಪತ್ತೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕು. ಸೊ ಚೆಕ್ ಮಾಡ್ಕೋರಿ, ಏನು ರಿಲೇಷನ್ ಐತೆ ನೋಡ್ರಿ. ಹದಿನಾಲ್ಕರ ನಾಲ್ಕರ ಹತ್ತಾಗತ್ತಾ, ಹತ್ತರ ಹತ್ತರ ಮಗ್ಗಿಗೆ ನಲವತ್ತೊಂಬತ್ತು ಬರಂಗಿಲ್ಲ, ಹದಿನೆಂಟರ ಒಂಬತ್ತು ಕದ್ರ ಬರಂಗಿಲ್ಲ, ಇದು ಬರಂಗಿಲ್ಲ, ಫಾಲೋ ಅಪ್ ಆಗಲ್ಲ. ಇದೇನು ಕೊಡ್ಸಿ, ಹದಿನಾಲ್ಕು ನಾಲ್ಕು ಹದಿನೆಂಟು, ಹದಿನೆಂಟಕ್ಕೆ ನಲವತ್ತೊಂಬತ್ತಕ್ಕೆ ಏನು ರಿಲೇಷನ್ ಐತೆ ನೋಡ್ರಿ, ಬರಂಗಿಲ್ಲ. ನೆಕ್ಸ್ಟ್ ಹದಿನಾಲ್ಕು ನಾಲ್ಕಲ್ಲಿ ಐವತ್ತಾರು ಆಗುತ್ತೆ, ಗುಣಾಕಾರ ಮಾಡಿದ್ರೆ ಬರಂಗಿಲ್ಲ. ಓಕೆ, ಸೊ ಅವ್ರು ಹೆಂಗೆ ಮಾಡ್ರಿ ನೋಡ್ರಿ, ಎರಡರ ವರ್ಗಮೂಲವನ್ನು ತೊಗೊಂಡ್ರ ನಾಲ್ಕು ಮತ್ತು ನಲವತ್ತೊಂಬತ್ತರ ವರ್ಗಮೂಲ ತೊಗೊಂಡು ಗುಣಿಸ್ಯಾರ. ನಾಲ್ಕರ ವರ್ಗಮೂಲ ಎಷ್ಟು ರೀ? ಎರಡು. ನಲವತ್ತೊಂಬತ್ತು ವರ್ಗಮೂಲ ಏಳು, ಎರಡು ಏಳೆ ಹದಿನಾಲ್ಕು ಈ ರೀತಿ ಇರ್ತಕ್ಕಂಥದ್ದು. ಸೊ ಈ ರೀತಿ ಇರ್ತಕ್ಕಂಥದ್ದು ನೋಡ್ರಿ. ಅದೇ ರೀತಿ ಇದನ್ನ ತಗೋರಿ, ರೂಟ್ ಒಂಬತ್ತು ಇಂಟು ರೂಟ್ ಮೂವತ್ತಾರು, ಒಂಬತ್ತರ ವರ್ಗಮೂಲ ಮೂರು, ಮೂವತ್ತಾರು ವರ್ಗಮೂಲ ಆರು, ಆರು ಮೂರಲೆ ಹದಿನೆಂಟು ಈ ರೀತಿ ಇರ್ತಕ್ಕಂಥದ್ದು. ಸೊ ಲಾಸ್ಟ್ ಒಂದು ರಿಸಲ್ಟ್ ನೀವು ಕಂಡಿಡ್ರಿ. ಹದಿನಾರು ವರ್ಗಮೂಲ ಮತ್ತು ಇಪ್ಪತ್ತೈದು ವರ್ಗಮೂಲ, ಹದಿನಾರು ವರ್ಗಮೂಲ ನಾಲ್ಕು, ಇಪ್ಪತ್ತೈದು ವರ್ಗಮೂಲ ಐದು, ನಾಲ್ಕೈಲೆ ಇಪ್ಪತ್ತು. Option option C is the right answer ಅಂತ ತಗೋತೀವಿ ನಾವು. ಗೊತ್ತಾಯ್ತು ರೀ? ಅಂದ್ರೆ ಏನು ಮಾಡೋಣ, ವರ್ಗಮೂಲವನ್ನು ತೊಗೋಬೇಕು. ವರ್ಗಮೂಲವನ್ನು ಎರಡು ಗುಣಿಸಿದಾಗ ಮೂರನೇ ಪದ ಬರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ರೆಕಗ್ನೈಸ್ ಮಾಡಿ ಬರೀತಕ್ಕಂಥದ್ದನ್ನು ಕಲಿಬೇಕು. ಓಕೆ, ನೆಕ್ಸ್ಟ್ ಮುಂದಿನ ಎಕ್ಸಾಂಪಲ್ ನೋಡೋಣ. ಮೂರನೇ ಎಕ್ಸಾಂಪಲ್. ಸೊ ಹೆಂಗೆ ಕೊಟ್ಟ ನೋಡ್ರಿ ಇಲ್ಲಿ. ಸೊ ಈ ರೀತಿ ಬಾಕ್ಸ್ ಹಾಕಿರ್ತಕ್ಕಂಥದ್ದು. ಸೊ ಅದ್ರಾಗ ಮತ್ತೆ ಕ್ರಾಸ್. ಸೊ ಈ ರೀತಿ ಹಾಕೊಂಡಿರ್ತಕ್ಕಂಥದ್ದು. ಓಕೆ, ಸೊ ನಂಬರ್ಸ್ ಎಂಟು ಹನ್ನೊಂದು ನಾಲ್ಕು, ಎಂಟು ಹನ್ನೊಂದು ನಾಲ್ಕು, ಒಂಬತ್ತು ಎರಡು, ಒಂಬತ್ತು ಎರಡು. ಆಮೇಲೆ ನೆಕ್ಸ್ಟ್ ಹದಿನೆಂಟು ಹದಿನಾಲ್ಕು, ಹದಿನೆಂಟು ಹದಿನಾಲ್ಕು, ಒಂಬತ್ತು ಹನ್ನೆರಡು ಏಳು. ಸೊ ಲಾಸ್ಟ್ ಒನ್ ಇಪ್ಪತ್ತೈದು ಕ್ವಶನ್ ಮಾರ್ಕ್ ಹದಿನೇಳು ಇಪ್ಪತ್ತು ಹದಿಮೂರು. ಸೊ ಆಪ್ಷನ್ ಎ ಹದಿನಾರು ಹದಿನೈದು, ಹದಿನಾರು ಹದಿನೈದು ಹತ್ತೊಂಬತ್ತು ಹನ್ನೆರಡು. ಸೊ ನಂಬರ್ ಕರೆಕ್ಟ್ ಬರ್ಕೊಂಡು ನೋಡ್ಕೋಬೇಕು. ಸೊ ನೋಡ್ಕೊಂಡು ಡೈರೆಕ್ಟ್ ಕೊಡ್ತಕ್ಕಂಥ ಮಾಡಬೇಕು. ಓಕೆ, ಸೊ ನೋಡ್ರಿ, ಇದನ್ನ ಕ್ವಶನ್ ಮಾರ್ಕ್ ಹಾಕ್ಯಾನಂದ್ರೆ ಅರ್ಥ ಈ ನಂಬರ್ ಬರಂಗೆ ಈ ಸೆಟ್ಟಿಂಗ್ ಇರ್ತೈತೆ ಅಂತ ಹೇಳ್ತೀವಿ ನಾವು. ಕರೆಕ್ಟ್ ರೀ? ಸೊ ಈ ನಂಬರ್ ಬರಂಗೆ ಇದು ಸೆಟ್ಟಿಂಗ್ ಇರ್ತೈತಿ. ಅಂದ್ರೆ ಹೆಂಗೆ ಸೆಟ್ಟಿಂಗ್ ಐತಿ ನೋಡ್ಕೋಬೇಕು. ನೋಡ್ರಿ, ಕೂಡಿಸಿ ನೋಡ್ರಿ ಬರ್ತಾನೆ. ಎಂಟು ಎರಡು ಹತ್ತು, ಹತ್ತು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಒಂಬತ್ತು ಇಪ್ಪತ್ತ್ಮೂರು ಆಗುತ್ತೆ, ಬರಂಗಿಲ್ಲ. ನೆಕ್ಸ್ಟ್ ಎಂಟು ಒಂಬತ್ತು ಹದಿನೇಳು ತಗೋರಿ, ನಾಲ್ಕು ಎರಡು ಆರು ತಗೋರಿ. ಹದಿನೇಳರಾಗ ಆರು ಕಳೆದ್ರೆ ಹದಿಮೂರು ಆಗುತ್ತೆ. ಹದಿನೇಳರಾಗ ಆರು ಕಳೆದ್ರೆ ಎಷ್ಟಾಗತ್ತೆ ರೀ? ನೋಡ್ರಿ, ಎಂಟು ಒಂಬತ್ತು ಹದಿನೇಳು, ನಾಲ್ಕು ಎರಡು ಆರು ಕಳೆದ್ರೆ ಹದಿನೇಳರಾಗ ಆರು ಕಳೆದ್ರೆ ಹನ್ನೊಂದು ಬಂತು ನೋಡ್ರಿ. ಕರೆಕ್ಟ್ ರೀ? ನಾನು ಇದನ್ನ ಕೂಡಿಸ್ಕೋಬೇಕು, ಇದನ್ನ ಕೂಡಿಸ್ಬೇಕು, ಬಂದು ಉತ್ತರದಾಗ ಕಳಿಬೇಕು. ಸೇಮ್ ಇದೇನ ಕೂಡಿಸ್ರಿ, ಹನ್ನೆರಡು ಹದಿನೆಂಟು ಕೂಡಿಸ್ರಿ, ಎಷ್ಟಾಯ್ತು ರೀ? ಮೂವತ್ತಾತು. ಇದೇನು ಕೂಡಿಸ್ರಿ, ಒಂಬತ್ತು ಪ್ಲಸ್ ಏಳು ಹದಿನಾರು ಆತು. ಕಳೀರಿ, ಹತ್ತು ಆರು ಕಳೆದ್ರೆ ನಾಲ್ಕು, ಮೂರು ಎರಡು ಕಳೆದ್ರೆ ಒಂದು, ಹದಿನಾಲ್ಕು ಐತೆ ನೋಡ್ರಿ. ಕರೆಕ್ಟ್ ರೀ? ಸೊ ಅದ್ರಂಗೆ ಇದನ್ನು ಬಿಡಿಸ್ರಿ, ಈಗ ಇದನ್ನ ಕೂಡಿಸ್ರಿ, ಇಪ್ಪತ್ತೈದು ಪ್ಲಸ್ ಇಪ್ಪತ್ತು ನಲವತ್ತೈದು. ನೆಕ್ಸ್ಟ್ ಇದೇನು ಕೂಡಿಸ್ರಿ, ಹದಿಮೂರು ಪ್ಲಸ್ ಹದಿನೇಳು ಮೂವತ್ತು. ಕಳೀರಿಗೆ ಐದು, ನಾಲ್ಕು ಮೂರು ಕಳೆದ್ರೆ ಒಂದು, ಎಷ್ಟು ಬಂತು ಉತ್ತರ? ಹದಿನೈದು. So option B is the right answer. Method ಗೊತ್ತಾಯ್ತು ರೀ? ಹೆಂಗೆ ಬಿಟ್ಟ ನೋಡ್ರಿ, ಎರಡನ್ನ ಕೂಡಿಸ್ಕೋಬೇಕು, ಒಂದು ಉತ್ತರದ ಕಳಿಬೇಕು, ರಿಸಲ್ಟ್ ಬರ್ತಕ್ಕಂಥದ್ದು ಅಂತ ತಗೋತೀವಿ ನಾವು. ಓಕೆ, ಎಲ್ಲ ರೀತಿ ಟೆಕ್ನಿಕ್ಸನ್ನು ನೀವು ಯೂಸ್ ಮಾಡಿಕೊಂಡು ಎರಡಕ್ಕೂ ಲಾಗು ಆತಪ್ಪ ಅಂತಂದ್ರೆ, ಎರಡಕ್ಕೂ ಬಂತಂದ್ರೆ ಮಾತ್ರ ಮುಂದಲ್ ಬಿಡಿಸ್ಕೋಬೇಕು. ನೀವು ಒಂದಕ್ಕೆ ಬಂತು ಒಂದಕ್ಕೆ ಬರಲಿಲ್ಲ ಅಂದರೆ it's wrong, ತಪ್ಪು ಅಂತ ಹೇಳ್ತೀವಿ ನಾವು. ಓಕೆ, ನೆಕ್ಸ್ಟ್ ಐದನೇದು. ಸೊ ಟ್ರಯಾಂಗಲ್ ಕೊಟ್ಟ ನೋಡ್ರಿ.
ನೆಕ್ಸ್ಟ್ ಇಲ್ಲೊಂದು ಟ್ರಯಾಂಗಲ್, ಸೇಮ್ ಮೂರು ಟ್ರಯಾಂಗಲ್ ಹಾಕ್ಕೋಬೇಕು. ಓಕೆ, ಈ ರೀತಿಯಾಗಿ ಟ್ರಯಾಂಗಲ್ ನೋಡ್ದೆ ನಾನು. ನೆಕ್ಸ್ಟ್ ಅರವತ್ನಾಲ್ಕು, ನೆಕ್ಸ್ಟ್ ಕ್ವಶನ್ ಮಾರ್ಕ್ ಎರಡು ನಾಲ್ಕು, ಎರಡುನೂರ ಹದಿನಾರು, ಒಂದುನೂರ ಹದಿನೆಂಟು, ಏಳ್ನೂರ ಇಪ್ಪತ್ನಾಲ್ಕು, ಒಂದುನೂರ ನಲ್ವತ್ತೊಂಬತ್ತು. ಸೊ ಚೆಕ್ ಮಾಡ್ಕೊರಿ, ಮೆಥಡ್ ಗೊತ್ತಾಗುತ್ತೆ ನಿಮ್ಗೆ ನೋಡೋದ್ಲೆ. ಇಪ್ಪತ್ತೇಳು ಅಂದ್ರೆ ಇಲ್ಲಿ ಕ್ವಶನ್ ಮಾರ್ಕ್ ಎಲ್ಲಿ ಇಟ್ಟಿರ್ತಾನಲ್ರಿ, ಅದು ಆನ್ಸರ್ ಇದ್ದಂಗೆ. ಆ ಟೈಪ್ ಇದ್ದರೆ ಚೆಕ್. ಅಲ್ಲಿ ಕ್ವಶನ್ ಮಾರ್ಕ್ ಇಟ್ರ ಅಂದ್ರೆ ಈ ರಿಸಲ್ಟ್ ಬರಂಗೆ ಇದು ಇರ್ತೈತೆ ಅಂತ ಹೇಳ್ತೇವೆ ನಾವು. ಒಂದಕ್ಕೆ ಎರಡು ಕೂಡಿಸ್ರಿ ಮೂರು ಆಗುತ್ತಾ, ಮೂರು ಒಂಬತ್ತಲ್ಲಿ ಇಪ್ಪತ್ತೇಳು, ಇದು ಸೇಮ್ ಐತೆ ನೋಡ್ರಿ. ಮೂರು ಒಂದು ನಾಲ್ಕು, ನಾಲ್ಕು ಒಂಬತ್ತಲ್ಲಿ ಮೂವತ್ತಾರು ಆಗುತ್ತೆ, ಬರಂಗಿಲ್ಲ. ಸೊ ಹೆಂಗೆ ಕೊಟ್ಟ ನೋಡ್ರಿ ಇದನ್ನ, ಒಂದು ಪ್ಲಸ್ ಎರಡು ಮಾಡ್ಕೋಬೇಕು. ಫಸ್ಟ್ ಮೂರು ಬಂತು, ನೆಕ್ಸ್ಟ್ ಮೂರು ಕ್ಯೂಬ್ ಮಾಡ್ಕೋಬೇಕು, ಮೂರು ಘನ ಎಷ್ಟಾಗುತ್ತೆ ನೋಡ್ರಿ, ಇಪ್ಪತ್ತೇಳು ಐತ್ರಿ. ನೆಕ್ಸ್ಟ್ ಇದು ಕೂಡ ಸೇಮ್, ಮೂರು ಪ್ಲಸ್ ಒಂದು ಮಾಡ್ಕೋರಿ, ನಾಲ್ಕು ಆತು, ನಾಲ್ಕರ ಘನ, ನಾಲ್ಕನ್ನು ಮೂರು ಸಲ ಗುಣಿಸ್ರಿ ಅರವತ್ನಾಲ್ಕು ಐತ್ರಿ. ಸೇಮ್ ಇದ್ರಂಗೆ ಇದು ಬಿಡ್ಸ್ಕೋಬೇಕು. ಎರಡು ಪ್ಲಸ್ ನಾಲ್ಕು ಎಷ್ಟಾತ್ರಿ, ಆರು ಆತು. ಆರರ ಘನ, ಆರನ್ನು ಮೂರು ಸಲ ಗುಣಿಸ್ರಿ ಎರಡು ನೂರ ಹದಿನಾರು. ಘನ ಸಂಖ್ಯೆ ಅದಕ್ಕೆ ಹತ್ತರ ಮಟ್ಟ ಬರ್ಬೇಕಂತ ಹೇಳೋದು ನಿಮ್ಗೆ, ಮತ್ತೆಲ್ಲ ಗುಣಿಸ್ಕೊಂತ ಕುಂದಿರ್ಬೇಕಾಕತಿ. ಓಕೆ, ಸೊ ಅದಕ್ಕೆ ಪರ್ಫೆಕ್ಟ್ ಇದ್ರೆ ಈಸಿ ಆಗುತ್ತೆ ಅಂತ ಹೇಳ್ತಾ ನೋಡ್ರಿ. ಎಷ್ಟು ಅಂತ ಏಳ್ನೂರ ಹದಿನಾರು, ಏಳ್ನೂರ ಹದಿನಾರು ಅಂದ್ರೆ option one is the right answer. ಗೊತ್ತೈತ್ರಿ method. So ಅದ್ರಂಗೆ ಪ್ರಾಕ್ಟೀಸ್ ಮಾಡ್ಕೊರಿ. ಸೊ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ತಪ್ಪಾಗ್ಲಾರ್ದಂಗೆ ನಾಳೆ ಎಕ್ಸಾಮ್ನಾಗ ಬರೆಯೋಕೆ ಹೆಲ್ಪ್ ಆಕತಿ. ಓಕೆ, ಸೊ ನೆಕ್ಸ್ಟ್ ಆರನೇ ಲೆಕ್ಕ. ಸೊ ಸೆಂಟ್ರ್ ಒಂದು ಸರ್ಕಲ್ ಹಾಕ್ಯಾನ, ಮೇಲೆ ಒಂದು ದೊಡ್ಡ ಸರ್ಕಲ್ ಹಾಕ್ಯಾನ, ಸೆಂಟ್ರ್ ಒಂದು ಸರ್ಕಲ್ ಹಾಕ್ಯಾನ, ಮೇಲೆ ಒಂದು ದೊಡ್ಡ ಸರ್ಕಲ್ ಹಾಕ್ಯಾನ, ಸೆಂಟ್ರ್ ಒಂದು ಸರ್ಕಲ್, ಮೇಲೆ ಒಂದು ದೊಡ್ಡ ಸರ್ಕಲ್. ಓಕೆ, ಸೊ ಈ ರೀತಿಯಾಗಿ ಸಂಖ್ಯೆಗಳನ್ನು ಕೊಟ್ಟಿದ್ದೆ ಅವನು. ಐವತ್ತಾರು, ನಾಲ್ಕು, ಏಳು, ಎರಡು, ಒಂದು. ಸೊ ನೆಕ್ಸ್ಟ್ ಮುನ್ನೂರ ಇಪ್ಪತ್ತು, ಬೇಗ ಬೇಗನೆ ಬರೀಬೇಕು. ಎಂಟು ನಾಲ್ಕು ಎಂಟು ನಾಲ್ಕು ಎರಡು ಐದು. ನೆಕ್ಸ್ಟ್ ಇಲ್ಲಿ ಕ್ವಶನ್ ಮಾರ್ಕೆಟನ್ನು ಅದನ್ನು ಕಂಡುಹಿಡಿಬೇಕು ನಾವು. ಆರು ಎರಡು ಮೂರು ನಾಲ್ಕು, ಆರು ಎರಡು ಮೂರು ನಾಲ್ಕು, ಆಪ್ಷನ್ ಎ ಆರು ಎರಡು ಮೂರು ನಾಲ್ಕು, ಒಂದೂರ ನಲ್ವತ್ತೊಂಬತ್ತು. Option B two twenty five, ಏಳ್ನೂರ ಇಪ್ಪತ್ತೈದು. ಆಪ್ಷನ್ ಸಿ ಏಳ್ನೂರ ಎಂಬತ್ತೊಂಬತ್ತು. ಆಪ್ಷನ್ ಡಿ ಮುನ್ನೂರ ಇಪ್ಪತ್ನಾಲ್ಕು. ಓಕೆ, ಚೆಕ್ ಮಾಡ್ಕೊರಿ ಈಗ. ಐವತ್ತಾರು ಕೂಡಿಸಿ ನೋಡ್ರಿ, ಒಂದು ಎರಡು ಮೂರು, ಮೂರು ನಾಲ್ಕು ಏಳು, ಏಳು ಏಳು ಹದಿನಾಲ್ಕು, ಹದಿನಾಲ್ಕು ನಾಲ್ಕಲ್ಲಿ ಐವತ್ತಾರು ಬರ್ತೈತೆ ರೀ. ಸೇಮ್ ಇದ್ರಂಗೆ ಐತೆ ನೋಡ್ರಿ. ಐದು ಎರಡು ಏಳು, ಏಳು ಎಂಟು ಹದಿನೈದು, ಹದಿನೈದು ನಾಲ್ಕು ಹತ್ತೊಂಬತ್ತು, ಹತ್ತೊಂಬತ್ತು ಬರ್ತಾನೆ ಬರಂಗಿಲ್ಲ. ಒಂದು ಏಳು ಎರಡು, ಎರಡು ನಾಲ್ಕಲೆ ಎಂಟು, ಎಂಟು ಏಳು ಐವತ್ತಾರು. ಹೆಂಗೈತೆ ನೋಡ್ರಿ ಇದು. ಅಷ್ಟು ಗುಣಾಕಾರ ಮಾಡ್ತಕ್ಕಂಥದ್ದು.
ಒಂದು ಎರಡು ಎರಡು, ಎರಡು ನಾಲ್ಕಲೆ ಎಂಟು, ಎಂಟು ಏಳು ಐವತ್ತಾರು ಐತ್ರಿ. ನೆಕ್ಸ್ಟ್ ಐದು ಗುಂಡ್ಲೆ ಎರಡು ಗುಂಡ್ಲೆ ಎಂಟು ಗುಂಡ್ಲೆ ನಾಲ್ಕು, ಐದೇಳೆ ಹತ್ತು, ಹತ್ತೆಂಟ್ಲೆ ಎಂಬತ್ತು, ಎಂಬತ್ನಾಲ್ಕಲೆ ಎಂಬತ್ನಾಲ್ಕಲೆ ಒಂದು ಸೊನ್ನೆ ಬರೀರಿ, ಎಂಟು ನಾಲ್ಕಲೆ ಮೂವತ್ತೆರಡು, ಮುನ್ನೂರ ಇಪ್ಪತ್ತೈದು ರೀ. ಸೇಮ್ ಅದ್ರ ಹಂಗೆ ಬಿಡಿಸ್ರಿ. ಆರು ಎಂಟು ಮೂರು ಎಂಟು ಎರಡು ಎಂಟು ನಾಲ್ಕು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಮೂವತ್ತಾರು, ಮೂವತ್ತಾರು ನಾಲ್ಕಲೆ ಮೂವತ್ತಾರು ನಾಲ್ಕಲೆ ನಾಲ್ಕರ್ಲೆ ಇಪ್ಪತ್ನಾಲ್ಕು, ಎರಡು ಉಳಿತು ನಾಲ್ಕು ಮೂರು ಹನ್ನೆರಡು, ಎರಡು ಹದಿನಾಲ್ಕು, ನೂರ ನಲ್ವತ್ನಾಲ್ಕು, ನೂರ ನಲ್ವತ್ನಾಲ್ಕು ಅಂದ್ರೆ ಇದು ನೂರ ನಲ್ವತ್ನಾಲ್ಕು. ಇದು option A is the right answer ಅಂತ ತಗೋತೀವಿ ನಾವು. ಗೊತ್ತಾಯ್ತು ರೀ ಮೆಥಡ್? ಸರಿ ನೋಡಿ, ನಾವು ಅಷ್ಟನ್ನ ಗುಣಿಸ್ದಾಗ ನಾವು ಕೂಡಿಸಿ ನೋಡಿದ್ವಿ ಬರಲಿಲ್ಲ, ಕೂಡಿಸಿ ನೋಡಿದ್ವಿ ಬಂತು, ಬಟ್ ಎರಡನೇದಕ್ಕೆ ತಪ್ಪಿತು. ಹಂಗಾಗಿ ಎರಡಕ್ಕೂ ಲಾಗು ಆದಾಗ ಮೂರನೇದನ್ನ ತಗೋಬೇಕಂತ ಹೇಳ್ತೀವಿ ನಾವು. ಓಕೆ, ಸೊ ಹಾಗಾದ್ರೆ ಇಲ್ಲಿ ಏನು ಮಾಡಿದ, ಅಷ್ಟನ್ನು ಗುಣಿಸಿದ ಗುಣಿಸಿದ ಉತ್ತರ ಬಂದಿರತಕ್ಕಂಥದ್ದು ಅಂತ ತಗೋತೀವಿ ನಾವು. ನೆನ್ಪಿಟ್ಕೋರಿ, ಎಲ್ಲ ಪ್ರಾಬ್ಲಮ್ಸ್ ಡಿಫ್ರೆಂಟ್ ಇದಾವೆ ನೋಡ್ರಿ, ಅವನ್ನೆಲ್ಲ ಅರ್ಥ ಮಾಡ್ಕೊಂಡು ಬರೆಯೋಕೆ ಪ್ರಯತ್ನ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಏಳನೇದು. ಸೊ ಟ್ರಯಾಂಗಲ್ ಕೊಟ್ಟ ನೋಡ್ರಿ, ಕಾಮನ್ ಟ್ರಯಾಂಗಲ್ಸ್, ಕಾಮನ್ ಟ್ರಯಾಂಗಲ್ಸ್ ಕೊಟ್ಟನ. ಹದಿನೇಳು ಹದಿನೆಂಟು ಒನ್ ಟು ಟು ಫೈವ್, ಹದಿಮೂರು ಹದಿನಾಲ್ಕು ಸೆವೆನ್ ಟ್ವೆಂಟಿ ನೈನ್. ಸೊ ನೋಡತ್ಲೆ ಗೊತ್ತಾಗ್ಬಿಡ್ತೈತೆ ನಿಮ್ಗೆ, ಪರ್ಫೆಕ್ಟ್ ಆಗ್ಬಿಟ್ರಪ್ಪ ಅಂದ್ರೆ ಮುಂದೆ ಬರೆಯೋದೇ ಬೇಕಾಗಿಲ್ಲ ನಿಮ್ಗೆ, ಡೈರೆಕ್ಟ್ ಗೊತ್ತಾಗ್ಬಿಡ್ತೈತಿ. ಓ ಇಲ್ಲ ಹಿಂಗೆ ಆನ್ಸರ್ ಹಿಂಗೆ ಅಂತ ಹೇಳ್ಬಿಡ್ತಾರೆ ನೀವು. Six forty one, six thirty nine, five forty two, five twenty nine. Okay, check ಮಾಡ್ಕೋರಿ ಈಗ. ಐದು ನೋಡ್ರಿ, ಹದಿನೇಳು ಹದಿನೆಂಟು ಕೂಡಿಸ್ರಿ ಮೂವತ್ತೈದು ಆಗುತ್ತೆ. ಹೆಂಗೆ ಕೊಟ್ಟ ನೋಡ್ರಿ, ಹದಿನೇಳು ಪ್ಲಸ್ ಹದಿನೆಂಟು ಕೂಡಿಸ್ರಿ ಮೂವತ್ತೈದು ಆಗುತ್ತೆ. ಮೂವತ್ತೈದು ವರ್ಗ ಮಾಡಿರಿ ಹನ್ನೆರಡು ನೂರ ಇಪ್ಪತ್ತೈದು ಬರ್ತೈತಿ. ಎರಡನೇ ಚೆಕ್ ಮಾಡ್ಕೊಂಡು ರಿಸಲ್ಟ್ ವಿಚಾರ ಮಾಡಿರಿ. ಹದಿಮೂರು ಪ್ಲಸ್ ಹದಿನಾಲ್ಕು ಮಾಡಿರಿ, ಹದಿಮೂರು ಹದಿನಾಲ್ಕು ಎಷ್ಟಾಗುತ್ತೆ ನೋಡ್ರಿ, ಇಪ್ಪತ್ತೇಳು ಆಗುತ್ತೆ. ಇಪ್ಪತ್ತೇಳರ ವರ್ಗ ಏಳ್ನೂರ ಇಪ್ಪತ್ತೊಂಬತ್ತು. ಕರೆಕ್ಟ್ ಐತೆ ನೋಡ್ರಿ, ಕರೆಕ್ಟ್ ಇದೆ. ಸೊ ಆ ಮೆಥಡ್ ಇದಕ್ಕೂ ಫಾಲೋ ಅಪ್ ಆಗುತ್ತೆ. ಹತ್ತೊಂಬತ್ತು ಪ್ಲಸ್ ನಾಲ್ಕು ಮಾಡ್ರಿ ಎಷ್ಟಾಗುತ್ತೆ, ಇಪ್ಪತ್ತ್ಮೂರು ಆಗುತ್ತೆ. ಇಪ್ಪತ್ತ್ಮೂರು ವರ್ಗ ಎಷ್ಟು ರೀ, ಐದುನೂರ ಇಪ್ಪತ್ತೊಂಬತ್ತು. ಓಕೆ, ಗಟ್ ಮಾಡ್ರಿ ಅಂತ ಹೇಳೋದು, ಭಯಪಟ್ಟು ಹಾಕ್ರಿ. Option D is the right answer ಅಂತ ಹೋಗ್ತೀವಿ ನಾವು. ಗೊತ್ತಾಯ್ತು? ನೇರವಾಗಿ ಕೊಟ್ಟಿರ್ತಕ್ಕಂಥ ಸಮಸ್ಯೆ ನೋಡ್ರಿ, ಅದು ಎರಡನ್ನ ಕೂಡಿಸ್ಬೇಕು, ಕೂಡಿಸಿ ಬಂದು ಉತ್ತರನ ವರ್ಗ ಮಾಡ್ಬೇಕಂತ ಹೇಳ್ತೀವಿ ನಾವು. ಓಕೆ, ನೆನ್ಪಿಡ್ತೀರಿ? ಅಂತ ಹಲವಾರು ಎಕ್ಸಾಂಪಲನ್ನು ಬಿಡಿಸ್ಬೇಕು ನೀವು. ಬೇರೆ ಬೇರೆ ಬುಕ್ಸ್ ನೋಡಿ, ಕ್ವಶನ್ ಪೇಪರ್ ನೋಡಿ, ಹಲವಾರು ಎಕ್ಸಾಂಪಲ್ ಬಿಡಿಸಿದಾಗ ನಿಮ್ಗೆ ಕ್ಲಾರಿಫೈ ಆಗ್ತೈತಿ. ಹಂಗೆ ಏನಾದ್ರು ಡೌಟ್ ಬಂದರೂ ಕೂಡ ಕಮೆಂಟ್ ಮಾಡಿ, ನಾನು ಅದ್ರೊಳಗೆ ಆನ್ಸರ್ ಬಿಡಿಸಿ ನಿಮ್ಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ. ಅದ್ರ ಜೊತೆ ನಿಮ್ಮ ಪಿ ಡಿ ಎಫ್ ಹಾಕ್ತೀನಿ, ಅದನ್ನು ಕೂಡ ನೀವು ನೋಡಿಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಕ್ವಶನ್, ಎಂಟನೇ question, three thirty one one fifty four. So ಇದು ಕ್ವಶನ್ ಮಾರ್ಕ್.
ಏಳು ಐದು ಎಂಟು. ನೆಕ್ಸ್ಟ್ ನಾಲ್ಕು ಎರಡು ನಾಲ್ಕು ಎರಡು ಏಳು. ಕರೆಕ್ಟಾಗಿ ಬರೀಬೇಕು. ಎರಡು ಸೊನ್ನೆ ನಾಲ್ಕು ಎರಡು ಸೊನ್ನೆ ನಾಲ್ಕು ಮೂರು ಐದು ಎಂಟು ಮೂರು ಐದು ಎಂಟು. ಲಾಸ್ಟ್ ಹೆಂಗೈತೆ ನೋಡ್ರಿ, ಒಂಬತ್ತು ಏಳು ಒಂದು. ನೆಕ್ಸ್ಟ್ ಎರಡು ಐದು ಏಳು ಎರಡು ಐದು ಏಳು. ಓಕೆ, ಆಪ್ಷನ್ ಎ ಏಳ್ನೂರ ಹದಿನಾಲ್ಕು, ಆಪ್ಷನ್ ಬಿ ನಾಲ್ಕುನೂರ ನಲವತ್ತೊಂದು, ಆಪ್ಷನ್ ಸಿ ಆರುನೂರ ಐವತ್ತ್ಮೂರು, ಆಪ್ಷನ್ ಡಿ ಏಳ್ನೂರ ಎಂಬತ್ತು. ಚೆಕ್ ಮಾಡ್ಕೋರಿ ಈಗ. ಮುನ್ನೂರ ಮೂವತ್ತೊಂದು ಬರಬೇಕು. ನಾಲ್ಕು ಎರಡು ಆರು, ಆರು ಏಳು ಹದಿಮೂರು, ಹದಿಮೂರು ಎಂಟು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದು ಐದು ಇಪ್ಪತ್ತಾರು, ಇಪ್ಪತ್ತಾರು ಏಳು ಮೂವತ್ತ್ಮೂರು ಬರಂಗಿಲ್ಲ. ಮೂವತ್ತ್ಮೂರು ಮಗ್ಯಾಗ ಒಂಬತ್ತು ಮೂರು ಇಪ್ಪತ್ತೇಳು, ಎಂಟು ನಾಲ್ಕು ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಮೂರೇಳೆ ಆರು, ಮೂರು ಮೂರಲೆ ಒಂಬತ್ತು ಬರಲ್ಲ. ಸೊ ಇಲ್ಲಿ ಏನು ಮಾಡ್ಯ ನೋಡ್ರಿ ಅವ, ಏಳ್ನೂರ ಐವತ್ತೆಂಟು ಐತಿಲ್ಲ, ಏಳ್ನೂರ ಐವತ್ತೆಂಟು ಅಂತ ಬರ್ಕೊಂಡು ಮೈನಸ್ ನಾಲ್ಕುನೂರ ಇಪ್ಪತ್ತೇಳು ಹೆಂಗೆ ತೊಗೊಂಡ ನೋಡ್ರಿ ಅವ. ಮೇಲಿದ್ದು ಒಂದು ಸೀರೀಸ್ ಅಂತ ತೊಗೊಂಡ, ಕೆಳಗಲ್ಲ ಒಂದು ಸೀರೀಸ್ ಅಂತ ತೊಗೊಂಡ, ಕಳ್ ಕಳ್ದ ನಾವು. ಎಂಟರಾಗ ಏಳು ಕಳೆದ್ರೆ ಒಂದು ಉಳಿತು, ಐದರಾಗ ಎರಡು ಕಳೆದ್ರೆ ಮೂರು ಉಳಿತು, ಏಳು ನಾಲ್ಕು ಕಳೆದ್ರೆ ಮೂರು, ಮುನ್ನೂರ ಮೂವತ್ತೊಂದು ಬಂತ್ರಿ. ಸೇಮ್ ಅದ್ರಂಗೆ ಎರಡನೇದು ಮುನ್ನೂರ ಐವತ್ತೆಂಟು ಮೈನಸ್ ಏಳ್ನೂರ ನಾಲ್ಕು. ಇಲ್ಲಿ ಕೆಳಗಡೆ ತೊಗೊಂಡ್ರೆ ಮೇಲಿದ್ದ ತೊಗೊಂಡಾಗ ಕೆಳಗಡೆ ಕಳಿತಿರ್ತೀವಿ, ಹಂಗೆ ಇಲ್ಲಿ ಕೂಡ ಮೇಲಿದ್ದ ಕೆಳಗಡೆ ಕಳಿ. ಎಂಟರ ನಾಲ್ಕು ಕಳೆದ್ರೆ ನಾಲ್ಕು, ಐದಕ್ಕೆ ಐದು, ಮೂರು ಎರಡಕ್ಕೆ ಒಂದು, ಒಂದೂರ ಐವತ್ನಾಲ್ಕು ಐತ್ರಿ. ಸೇಮ್ ಅದ್ರ ಹಂಗೆ ತಗೋರಿ ಈಗ ಒಂಬೈನೂರ ಎಪ್ಪತ್ತೊಂದು ಮೈನಸ್ ಏಳ್ನೂರ ಐವತ್ತೇಳು ಅಂದರೆ ಏಳು ಕಳೆದ್ರೆ ನಾಲ್ಕು, ಹನ್ ಹದಿನೇಳರಾಗ ಎಂಟು ಕಳೆದ್ರೆ ಏಳು, ಸಾರಿ ಹದಿನೇಳರಾಗ ಆರು ಕಳೆ ಏಳರಾಗ ಆರು ಕಳೆದ್ರೆ ಒಂದು, ಒಂಬತ್ತರಾಗ ಎರಡು ಕಳೆದ್ರೆ ಏಳು, ಎಷ್ಟಾಯ್ತು ನೋಡ್ರಿ, ಏಳ್ನೂರ ಹದಿನಾಲ್ಕು. Option A is the right answer. ಗೊತ್ತಾಯ್ತು ರೀ? ಈ ಟೈಪ್ ತಗೋತ ನೋಡ್ರಿ, ಯಾವುದೋ ಅಲ್ಲಿ ಕೂಡ್ಸಕ್ಕೆ ಹೋಗಿಲ್ಲ, ಕಳ್ಯಾಕೆ ಹೋಗಿಲ್ಲ. ಏನು ಮಾಡ್ಯಾನ, ಸೀರೀಸ್ ತೊಗೊಂಡಾನ ಏಳ್ನೂರ ಐವತ್ತೆಂಟು ಮೈನಸ್ ನಾಲ್ಕುನೂರ ಇಪ್ಪತ್ತೇಳು ಅರ್ತಿ ತೊಗೊಂಡು ಅದ್ರೊಳಗೆ ಕಳ್ದಾನ, ಕಳೆದ ರಿಸಲ್ಟ್ ಬಂದಿರ್ತಕ್ಕಂಥದ್ದು. ಸೊ ಈ ಟೈಪ್ ಕೊಡ್ತಾನೆ ನೋಡ್ರಿ. ಆ ಟೈಪ್ ಕೊಟ್ಟಾಗ ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದಿತ್ತಪ್ಪ ನಿಮ್ಗೆ ಈಸಿಯಾಗಿ ನೀವು ಎಕ್ಸಾಮ್ ಒಳಗೆ ಪ್ರಾಬ್ಲಮನ್ನು ಬಿಡಿಸ್ತೀರಿ. ಓಕೆ, ಸೊ ಇದಿರ್ತಕ್ಕಂಥ ಇನ್ನೊಂದು ಲಾಸ್ಟ್ ಪ್ರಾಬ್ಲಮ್ ನೋಡೋ ನೋಡ್ರಿ. ಸೊ ಯಾವ ಟೈಪ್ ಕೊಟ್ಟ ನೋಡ್ರಿ ಒಂಬತ್ತನೇದು. ಸೊ ಈ ರೀತಿ ಇರ್ತಕ್ಕಂಥದ್ದು.
So one twenty one seventy nine question mark ಒಂಬತ್ತು ಹದಿನೈದು ಒಂಬತ್ತು ಹದಿನೈದು ಐದು ತೊಂಬತ್ತೆರಡು. ನಂಬರ್ ಕರೆಕ್ಟ್ ಬರೋದಿಲ್ಲ ಅನಿಸುತ್ತೆ, ಚೆಕ್ ಮಾಡ್ಕೊಳ್ಳೋಣ. ಇಪ್ಪತ್ತು ಹದಿನಾರು ಹತ್ತೊಂಬತ್ತು ಇಪ್ಪತ್ತ್ನಾಲ್ಕು. ಸೊ ನೆಕ್ಸ್ಟ್ ಐವತ್ತೇಳು ಏಳು ಎಂಟು ಒಂಬತ್ತು. ಸೊ ಚೆಕ್ ಮಾಡ್ಕೊರಿ ಹೆಂಗೆ ಬರ್ತೈತೆ ಮೆಥಡ್ ಅನ್ನೋದನ್ನು. ತಮ್ಗೆ ಆಪ್ಷನ್ಸ್ ಬರೀಬೇಕಲ್ಲ. ಆಪ್ಷನ್ಸ್ ಎ ಎಂಬತ್ತು, ಆಪ್ಷನ್ ಬಿ ಎಂಬತ್ತೊಂದು, ಆಪ್ಷನ್ ಸಿ ಎಂಬತ್ತ್ಮೂರು, ಆಪ್ಷನ್ ಡಿ ಎಂಬತ್ನಾಲ್ಕು. ಓಕೆ, ಸೊ ಚೆಕ್ ಮಾಡ್ಕೊರಿ ಕರೆಕ್ಟಾಗಿ ಹೆಂಗೆ ಬರ್ತೈತೆ ಅನ್ನೋದು. ತೊಂಬತ್ತೆರಡು ಕರೆಕ್ಟ್ ಇದೆನಾ ಅದು ನೋಡೋಣ. ಹೆಂಗೆ ಬರ್ತೈತೆ ನೋಡ್ರಿ. ತೊಂಬತ್ತೆರಡಕ್ಕೆ ಐದು ಕೊಡ್ಸಿ ತೊಂಬತ್ತೇಳು ಆತು. ಹದಿನೈದು ಪ್ಲಸ್ ಒಂಬತ್ತು ಮಾಡ್ರಿ ಇಪ್ಪತ್ನಾಲ್ಕು ಆತು. ನೋಡ್ರಿ ಇದು ಲಾಗೋಗುತ್ತೆ ನೋಡ್ರಿ. ತೊಂಬತ್ತೆರಡಕ್ಕೆ ಐದು ಕೊಡ್ಸ್ರಿ, ತೊಂಬತ್ತೆರಡಕ್ಕೆ ಐದು ಕೊಡಿಸ್ರಿ, ತೊಂಬತ್ತೇಳು ಆತು. ಹದಿನೈದಕ್ಕೆ ಒಂಬತ್ತು ಕೊಡಿಸ್ರಿ, ಹದಿನೈದಕ್ಕೆ ಒಂಬತ್ತು ಇಪ್ಪತ್ನಾಲ್ಕು ಆತು. ಏಳು ನಾಲ್ಕು ಹನ್ನೊಂದು, ಒಂಬತ್ತೆರಡು ಹನ್ನೊಂದು, ಹನ್ನೆರಡು ನೂರ ಇಪ್ಪತ್ತೊಂದು ಬಂತು ರೀ. ಕರೆಕ್ಟ್ ಐತಿ. ಸೊ ಏನು ಮಾಡಿಲ್ಲ, ಅಷ್ಟು ಕೂಡಿಸ್ಬಿಟ್ಟಣ ನೋಡ್ರಿ. ಹದಿನಾರು ಇಪ್ಪತ್ನಾಲ್ಕು ಕೂಡಿಸ್ರಿ, ಹದಿನಾರು ಪ್ಲಸ್ ಇಪ್ಪತ್ನಾಲ್ಕು ನಲ್ವತ್ತಾಗುತ್ತೆ. ಉಲ್ಟಾ ಕೊಡ್ರಿ, ಇಪ್ಪತ್ತು ಪ್ಲಸ್ ಹತ್ತೊಂಬತ್ತು ಮೂವತ್ತೊಂಬತ್ತು, ಅಷ್ಟು ಕೂಡಿಸ್ರಿ ಎಷ್ಟಾತ್ರಿ? ಎಪ್ಪತ್ತೊಂಬತ್ತು ಬಂತ್ರಿ. ಸೇಮ್ ಅದ್ರಂಗೆ ಇದನ್ನು ಕೂಡಿಸ್ರಿ, ಐವತ್ತೇಳು ಪ್ಲಸ್ ಒಂಬತ್ತು ಒಂಬತ್ತೇಳು ಅರವತ್ತ್ಮೂರು, ಎಂಟು ಪ್ಲಸ್ ಏಳು ಹದಿನೈದು, ಐದು ಮೂರು ಎಂಟು, ಆರು ಒಂದು ಏಳು, ಎಪ್ಪತ್ತೆಂಟು ಆನ್ಸರ್ ನೋಡ್ರಿ. ಎಪ್ಪತ್ತೆಂಟು ಆನ್ಸರ್ ಇಲ್ಲ ಇದ್ರಾಗ. ಏನು ಮಿಸ್ಟೇಕ್ ಮಾಡ್ರೆ ಯಾರು? ಐವತ್ತೇಳು ಒಂಬತ್ತು ಒಂಬತ್ತೇಳು ಎಷ್ಟಾಗತ್ತೆ ರೀ? ಹದಿನಾರು ಆಗುತ್ತೆ, ಆರು ಬರ್ತೈತೆ, ಸಾರಿ, ಆರು ಐದು ಹನ್ನೊಂದು ಆಗುತ್ತೆ ಇದು. ಇಲ್ಲ ಒಂದು ಆರು ಎರಡು ಎಂಟು ಎಂಬತ್ತೊಂದು. So option B is the right answer. So ಅದಕ್ಕೆ ಕೂಡಿಸ್ಬೇಕಾದ್ರೆ ಕಳಿಬೇಕಾದಾಗ ಮಿಸ್ಟೇಕ್ ಎಲ್ಲ ಅದನ್ನು ನೋಡ್ಕೋಬೇಕು. ಅದು ಒಮ್ಮೆ ಎಪ್ಪತ್ತೆಂಟು ಕೊಟ್ಟಿದ್ದ ಹಾಕಿಬಿಡ್ತೀರಿ ಅವಸರ ಮಾಡಿ. ಸೊ ಅದಕ್ಕೆ ಕರೆಕ್ಟ್ ಕೂಡಿಸ್ಬೇಕಾದಾಗ ಅಬ್ಸರ್ವ್ ಮಾಡಿ ಲಕ್ಷ್ಯ ಕೊಡಬೇಕು. ಓಕೆ, ಸೊ ಇದು ಇರ್ತಕ್ಕಂಥದ್ದಲ್ಲ ಲಾಸ್ಟ್ ಕೊನೆಯದೇನೈತೆ ಒಂದೊಂದು ಲೆಕ್ಕ, ಅದನ್ನು ನೋಡಿ ಅದನ್ನು ಕಂಪ್ಲೀಟ್ ಮಾಡೋಣ ಈ ವಿಡಿಯೋನ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೊನೆಯ ಸಮಸ್ಯೆಯನ್ನು ಬಿಡಿಸ್ತಾ ಇದ್ದೇವೆ. ನಂಬರ್ ಸೀರಿಯಲ್ ನೀವೇ ಹಾಕೋರಿ ಕರೆಕ್ಟಾಗಿ. Okay, next, okay, one sixty nine one ninety six. So ಇದು ಕ್ವಶನ್ ಮಾರ್ಕ್. ಎಂಟು ಹತ್ತು ಹದಿಮೂರು ಏಳು ಹನ್ನೊಂದು ನಾಲ್ಕು ಮೂರು ಆರು ಹತ್ತು ಆಪ್ಷನ್ ಎ ಒಂದುನೂರ ಇಪ್ಪತ್ತೈದು, ಆಪ್ಷನ್ ಬಿ ಒಂದುನೂರ ಐವತ್ತೈದು, ಆಪ್ಷನ್ ಸಿ ನೂರ ಎಪ್ಪತ್ತೈದು, ಆಪ್ಷನ್ ಡಿ ಏಳ್ನೂರ ಇಪ್ಪತ್ತೈದು. ಇದು ಒಂದುನೂರ ಅರವತ್ತೊಂಬತ್ತು ಕರೆಕ್ಟಾಗಿ ಬರೀಬೇಕು ನೋಡ್ರಿ. ಓಕೆ, ಸೊ ಒಂದೂರ ಅರವತ್ತೊಂಬತ್ತು ನೋಡತ್ಲೆ ಅಬ್ಸರ್ವ್ ಮಾಡ್ಲಿ ತಿಳ್ಕೊಂಡು ಒಂದೂರ ಅರವತ್ತೊಂಬತ್ತು ಅಂದ್ರೆ ಏನ್ರಿ? ಹದಿಮೂರು ವರ್ಗ, ಒಂದೂರ ತೊಂಬತ್ತರ ಹದಿನಾಲ್ಕು ವರ್ಗ ಅದು ಬರಂಗ ಬಂದಿರ್ತೈತಿ. ಹತ್ತು ಮೂರು ಎಷ್ಟು ಆತು ನೋಡ್ರಿ, ಹದಿಮೂರು ಆತು. ಇಲ್ಲಿ ಆರು ಐತಿ, ಹತ್ತು ಆರು ಹದಿನಾರು, ಹದಿನಾರು ಮೂರು ಹತ್ತೊಂಬತ್ತು ಆಗುತ್ತೆ, ಹತ್ತೊಂಬತ್ತು ಬರಂಗಿಲ್ಲ. ಹನ್ನೊಂದು ನಾಲ್ಕು ಹದಿನೈದು ಆಗತ್ತೆ. ಹ್ಞೂ ಹದಿನಾಲ್ಕು ಬರ್ಬೇಕು ನಮ್ಗೆ. ನೋಡ್ರಿ ಹೆಂಗೆ ಮಾಡಿರ್ಬೇಕು ನೋಡ್ರಿ ಅವ. ಹತ್ತರ ಮೂರು ಕಳೀರಿ ಏಳು ಉಳಿತು ನೋಡ್ರಿ ಹೆಂಗೆ ಮಾಡ್ಯಾನ ನೋಡ್ರಿ ಅವ. ಆರು ಮೂರು ಒಂಬತ್ತು ಕುಡ್ಸ್ಯಾನ. ಹತ್ತು ಮೈನಸ್ ಮೂರು ಮಾಡ್ಯಾನ ಫಸ್ಟ್. ಇದ್ರಾಗ ಇದನ್ನ ಕಳ್ದಾನ ಎಷ್ಟು ಬಂತು? ಏಳು ಬಂತು. ಏಳಕ್ಕೆ ಆರು ಕೊಡ್ಸ್ರಿ ಹದಿಮೂರು ಆತು. ನೆಕ್ಸ್ಟ್ ಹದಿಮೂರು ವರ್ಗ ಮಾಡ್ಯಾನ, ಹದಿಮೂರು ವರ್ಗ ನೂರ ಅರವತ್ತೊಂಬತ್ತು. ಸೆಕೆಂಡ್ ಇದು ಮಾಡಿ ನೋಡ್ರಿ, ಹನ್ನೊಂದರಾಗ ನಾಲ್ಕು ಕಳೀರಿ ಏಳು ಉಳಿತು. ನೆಕ್ಸ್ಟ್ ಏಳಕ್ಕೆ ಏಳು ಕೊಡಿಸ್ರಿ ಎಷ್ಟಾತ್ರಿ? ಹದಿನಾಲ್ಕು ಆತು. ಹದಿನಾಲ್ಕರ ವರ್ಗ ಮಾಡ್ರಿ ನೂರ ತೊಂಬತ್ತಾರು ಬಂತ್ರಿ. ಕರೆಕ್ಟಾ? ಸೇಮ್ ಮೆಥಡ್ ಅದನ್ನು ಫಾಲೋ ಮಾಡ್ಕೊರಿ. ಹದಿಮೂರಾಗ ಎಂಟು ಕಳೀರಿ, ಎಂಟು ಕಳೆದ್ರೆ ಐದು ಉಳಿತು. ಐದಕ್ಕೆ ಹತ್ತು ಕೊಡ್ಸ್ರಿ ಹದಿನೈದು ಆತು. ಹದಿನೈದರ ವರ್ಗ ಎಷ್ಟಾಗತ್ತೆ ರೀ? ಏಳ್ನೂರ ಇಪ್ಪತ್ತೈದು. ಏಳ್ನೂರ ಇಪ್ಪತ್ತೈದು option D is the right answer. ಗೊತ್ತಾಯ್ತು ರೀ? ಮೆಥಡನ್ನು ಕರೆಕ್ಟ್ ನೆನ್ಪಿಟ್ಕೋಬೇಕು. ವರ್ಗ ಸಂಖ್ಯೆ, ಘನ ಸಂಖ್ಯೆ ಮಗ್ಗಿ ಪ ಪರ್ಫೆಕ್ಟ್ ಬರಬೇಕು. ಅದಕ್ಕೆ ದಿನಾ ಬರೋದು ಪ್ರಾಕ್ಟೀಸ್ ಮಾಡ್ಕೋಬೇಕು. ಅಂದಾಗ ನಿಮಗೆ ಈ ಟೈಪ್ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದ್ರ ಇಲ್ಲಿವರೆಗೆ ನಾವು ಏನು ಮಾಡಿದ್ವಿ, ಆಕೃತಿಗಳು ಮತ್ತು ಸಂಖ್ಯೆಗಳ ಸಂಬಂಧಿಸಿರ್ತಕ್ಕಂಥ ಕೆಲವೊಂದು ಎಕ್ಸಾಂಪಲ್ನ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋ ಮತ್ತೆ ಬೇರೆ ಬೇರೆ ವಿಡಿಯೋ ಜೊತೆಗೆ ಮೀಟ್ ಆಗೋಣ ಅಂತ ಹೇಳ್ತಾ thank you.